ईश्वर भगवान की, श्री गुरु चंद्रशेखर शिवाचार्य महाराज की जय। मंगलम जय नमः पार्वती पतये शिव हर हर। ನೂಲಪುರ ನಿವಾಸಾಯ ಚಂದ್ರಶೇಖರ ಯೋಗಿನೇ ಶ್ರೀ ಸುರಗೀಶ್ವರೇಶಾಯ ನಮೋ ವೇದ ಸುಬೋಧನೆ. ಪ್ರಾತಸ್ಮರಣೀಯ ಶ್ರೀ ಗುರು ಸುರಗೀಶ್ವರರನ್ನ ಶ್ರೀ ಗುರು ಚಂದ್ರಶೇಖರ ಶಿವಾಚಾರ್ಯ ಕರ್ತೃತ್ವ ಶಕ್ತಿಗೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಪವಿತ್ರವಾಗಿರುವಂತಹ ಈ ಗುರುಪೂರ್ಣಿಮೆ ನಿಮಿತ್ತವಾಗಿ ಈ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ನಿಮ್ಮೆಲ್ಲರಿಗೂ ದರ್ಶನ ಆಶೀರ್ವಾದವನ್ನು ನೀಡಿರುವಂತಹ ಅನುಭವಿಗಳಾಗಿರುವಂತಹ ಸರಳ ಹೃದಯದ ಸಂತರಾಗಿರುವ ಶಟಸ್ಥಲ ಬ್ರಹ್ಮ ನಂಜುಂಡ ಪಂಡಿತಾರಾಧ್ಯ ಶಿವಾಚಾರ್ಯ ಗುರುಗಳ ಶ್ರೀಚರಣಕ್ಕೆ ಭಕ್ತಿಯ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಒಂದು ವೇದಿಕೆ ಒಳಗ ಹಿರಿಯರು, ಅನುಭಾವಿಗಳು, ಇವತ್ತು ಗುರುಪೂರ್ಣಿಮೆ ಅಂತಂದ್ರೆ ನಾವೆಲ್ಲರೂ ಗುರುಗಳಿಗೆ ನೀವೆಲ್ಲ ಬಂದಿದ್ದೀರಿ, ಶ್ರದ್ಧಾ ಭಕ್ತಿಯಿಂದ ಬೆಳಗ್ಗೆಯಿಂದನೂ ಬಂದಿದ್ದೀರಿ. ಯಾರು ಕೆಳಗಡೆ ಹೋಗಿ ಪ್ರಸಾದ ಮಾಡಿ ಬಂದು ಕೊಡಕತ್ತಾರ, ಇನ್ನು ಕೆಲವರು ಪ್ರಸಾದ ಮಾಡಕ್ಕೆ ಹೋಗ್ಬೇಕಂತ ತಿಳ್ಕೊಂಡು ವಿಚಾರ ಮಾಡ್ಕೊಂತಾರ. ಯಾವಾಗ ಎಷ್ಟೊತ್ತು ಮಾತಾಡ್ತಾರ ಅನ್ನೋದಕ್ಕಿಂತಲೂ ನೀವು ಹೆಂಗೆ ಕುಂತೀರಂದ್ರೆ ಯಾವಾಗ ಮುಗಿಸ್ತಾರ ಅಂತ ನೋಡ್ಕೊಂಡು ಕುಂತೀರಿ ನೀವೆಲ್ಲ. ಆದ್ರೆ ಈ ವರ್ಷದ ವಿಶೇಷ ಗುರುಪೂರ್ಣಿಮೆ ಒಂದಿಷ್ಟು ಕೂಡಕ್ಕೆ ವ್ಯವಸ್ಥೆ ಮಾಡ್ರಿ ಅವ್ರಿಗೆ, ಹಿರಿಯರದು ಶ್ರೀಕಂಠನವ್ರಿಗೆಲ್ಲರೂ. ಈ ಕಾರ್ಯಕ್ರಮದೊಳಗೊಂದು ವಿಶೇಷ ಒಂದು ಇಬ್ಬರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಮಾಡಿದ್ವಿ. ಹೌದು, ಒಂದನೇ ಸನ್ಮಾನ ಏನಂದ್ರೆ ನಮ್ಮ ಶಿವಮೂರ್ತಿ ಅಜ್ಜಾಗ. ಗುರುಗಳ ಕಟಾಕ್ಷ ಯಾರಿಗಾಗತ್ತಂದ್ರ, ಗುರುಪೂರ್ಣಿಮೆ ಅಂದ್ರೆ ಏನು? ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹೈನಾವುದಯ್ಯ ಅಂತ ತಿಳ್ಕೊಂಡು ಹೇಳ್ತಾರೆ. ಗುರುವಿನ ಕೃಪಾ ಒಂದು ಸಲ ಒಬ್ಬ ವ್ಯಕ್ತಿ ಮೇಲೆ ಆಯ್ತಂದ್ರೆ ಅವನ ಬದುಕು ಏನಾಗತ್ತಂದ್ರ, ಉಟ್ಟು ಬಟ್ಟೆ ಮೇಲೆ ಬಂದಿರುವಂಥ ಈ ವ್ಯಕ್ತಿ ಇವತ್ತೇನಾಗತ್ತಂದ್ರ ಅವನ ಮಗ, ಈ ಮೊಮ್ಮಗ ಇಂಡಿಯನ್ ಫೋರ್ಸ್ದಾಗ ಕೆಲಸ ಮಾಡ್ತಾನ್ರಿ. ಇದು ಗುರುವಿನ ಕೃಪಾ.
ಮತ್ತು ಮಕ್ಕಳು ಮೊಮ್ಮಕ್ಕಳು ಎಲ್ಲ ಒಂದು ಸಮಯ ಹೇಗಿತ್ತಂತಂದ್ರೆ ಮನೆ ಒಳಗೆ ಅವರು ಪ್ರಸಾದ ಮಾಡೋಕ್ಕೂ ತೊಂದರೆ ಇತ್ತು. ಅವ್ರಿಗೆ ಮನೆ ಯಾವುದಾಗಿತ್ತಂದ್ರೆ ಶ್ರೀಮಠನೇ ಅವ್ರಿಗೆ ಮನೆಯಾಗಿ ಆಶ್ರಯ ಆಗಿತ್ತು. ಆದ್ರೆ ಶ್ರದ್ಧೆಯಿಂದ ದುಡಿದ್ರು, ಭಕ್ತಿಯಿಂದ ದುಡಿದ್ರು. ಇಲ್ಲಿ ದುಡಿದಿದ್ದಕ್ಕೆ ಏನಾಗಿತ್ತಂದ್ರೆ ಇವತ್ತು ಸುರಗೀಶ್ವರ ಅವ್ರಿಗೆ ಏನು ಬೇಕು ಎಲ್ಲಾನು ಕೊಟ್ಟನ. ಆದ್ರೆ ಮೊದಲು ಬೇಕು ಈ ಅಜ್ಜ ನಡ್ಬರಕ ಥೋಡೆ ಮಂದಿ ಫೋನ್ ಮಾಡಿದ್ರು, ಶಿವಮೂರ್ತಿ ಅಜ್ಜ ಹೋಗ್ಯಾನ್ರಿ ಅಂತ ತಿಳ್ಕೊಂಡು. ಪರಿಸ್ಥಿತಿ ಅಷ್ಟು, ಮಾತು ಬರಂಗಿಲ್ಲ, ಹೇಳಕ್ ಬರಂಗಿಲ್ಲ, ನಡೆಯಕ್ಕೆ ಬರಂಗಿಲ್ಲ. ಒಂದು ದಿವ್ಸ ಹೋಗಿ ಮನೆಗೆ ಭೇಟಿ ಆದೀವಿ, ಅಜ್ಜ ನೀ ಸುರಗೀಶ್ ಅಜ್ಜನ ಸೇವಾ ಮಾಡಿದ ಖರೆ ಆಗಿತ್ತಂತಂದ್ರ, ಅವ ಕೃಪಾ ಕಟಾಕ್ಷ ನಿನ್ನ ಮ್ಯಾಲ ಇತ್ತಂದ್ರ ಮತ್ತೆ ನೀ ನಡೆದಾಡ್ತೆ ಅಂತ ಹೇಳಿದ್ವಿ. ಇವತ್ತು ಓಡಾಡ್ಕೊತ ಬಂದನ ಅವತ್ತು ನೀನು. ಇದು ಯಾರ ಕಟಾಕ್ಷ ಅಂದ್ರೆ ಇದು ಸುರಗೀಶನ ಕಟಾಕ್ಷ, ಚಂದ್ರಶೇಖರ ಅಜ್ಜರ ಸೇವಾದ ಫಲ ಇದು. ಮತ್ತು ಇಲ್ಲಿ ಒಬ್ಬ ತಾಯಿ ಸನ್ಮಾನ ಮಾಡಿದ್ವಿ, ಗಡ್ಡಿ ತಾಯಿ ಅದಳ ಹೋದ್ರ ಅನ್ಸತ್ತ ಅವರು. ಹಾಂ, ಆ ಹೆಣ್ಮಗಳು ನೋಡ್ರಿ, ಮೊನ್ನೆ ಒಂದು ದಿವ್ಸ ನಾ ಮಠದಾಗ ಕುಂತಿದ್ದೆ, ಕುಂತಾಗ ಬಂದು ಭೇಟಿಯಾಗಿ ಹೇಳಿದಳು, ನನಗನ್ನಿಸ್ತು ನಾ ಎಷ್ಟು ಹೊಂಬದಿನಲ್ಲಪ್ಪ, 6 ವರ್ಷದಾಗ ಸುಮ್ಮನೆ ಜೀವನ ವ್ಯರ್ಥ ಮಾಡ್ದನಲ್ಲ ಅಂತ ತಿಳ್ಕೊಂಡು ನನಗೆ ತ್ರಾಸಾಯ್ತು. 25 ವರ್ಷ ಇವತ್ತು ಮದುವೆ ಆಗಿ 4ರಿಂದ 5 ದಿವಸದಾಗ ಒಂದು ನೀರೇ ಇರಬೇಕು ಇಲ್ಲ ನಾರೇ ಇರ್ಬೇಕು ಮನ್ಯಾಗ ಅನ್ನೋಂಥ ಈ ವ್ಯವಸ್ಥೆ ಒಳಗೆ ತಿಂಗಳಾಗಂಗಿಲ್ಲ ಕೋರ್ಟಿಗೆ ಹೋಗ್ತಾರ. ಯಾಕಂದ್ರೆ ಅವನ ಜೊತೆ ನಂಗೆ ಜೀವನ ಮಾಡೋಕೆ ಆಗ್ತಾ ಇಲ್ಲ ಅಂತ ತಿಳ್ಕೊ, ಆಕಿನ ಜೊತೆ ಜೀವನ ಮಾಡೋಕ್ಕಾಗಲ್ಲ ಅಂತ ತಿಳ್ಕೊಂಡು ಹೋಗ್ತಾರ. ಆದ್ರೆ ಆ ಭಗವಂತ, ಆ ಗುರುನಾಥ ನನಗೆ ಆ ರಾಜೇಂದ್ರ ಜೊತೆ ಗಂಟ ಹಾಕ್ಯಾನ, ಈ ಗಂಟ ಅವನು ಬಿಚ್ಚುವರೆಗೂ ಹಾಗೆ ಇರ್ಬೇಕಂತ ತಿಳ್ಕೊಂಡು 25 ವರ್ಷ ಸೇವಾ ಮಾಡಕತ್ತಾಳ. ಇದು ಒಂದು ಗುರುವಿನ ಕೃಪಾನ. ಇದು ಗಂಡ ಕುಡಿದು ಬಂದು ಬಿದ್ದು ಸ್ವಲ್ಪ ಎಲ್ಲರ ಗಟ್ಟರದಾಗ ಬಿದ್ದು ಬಂದಿದ್ದೆ ಅಂದ್ರೆ ಛೀ ಅಂತ ತಿಳ್ಕೊಂಡು ಬಾಗಿಲ ಹಾಕುವಂಥ ಸಂದರ್ಭದೊಳಗ, ಗಂಡನ ಬಟ್ಟೆ ಹೊಲಸಾಗಿತ್ತಂದ್ರೆ ನಿಂದ ನೀನ ತೊಳ್ಕೋವಂಥ ಕಾಲದೊಳಗ, ಒಂದು ಸ್ವಲ್ಪ ಊಟಕ್ಕೆ 8 ಗಂಟೆಗೆ ಬರುವಂಥ ಗಂಡ 9ಕ್ಕೆ ಬಂದಂದ್ರೆ ಅಲ್ಲಿ ನೀನೇ ಮಾಡಿಟ್ಟಿನ ತಿಂದು ಹೋಗೋಣಂತ ಈ ಕಾಲದೊಳಗ 25 ವರ್ಷದಿಂದ ತುತ್ತು ಮಾಡಿ ಉಣ್ಸಕತ್ತಾಳ. ಇದಕ್ಕೆ ನಾವು ಏನು ಅನ್ಬೇಕಂದ್ರೆ ಕೃತಜ್ಞತೆಯನ್ನು ಸಲ್ಲಬೇಕು ನಾವು ಇವತ್ತು. ಇದು ಜೀವನ. ಜೀವನ ಅಂದ್ರೆ ಏನಿದು? ಆನಂದವಾಗಿರೋದು. ಆ ಭಗವಂತ ನಮ್ಮ ಗಂಟು ಹಾಕ್ಯಾನ, ಎದಕ್ಕಂದ್ರೆ ಜೀವನ ಒಂದು ಆನಂದವಾಗಿಡೋ ಸಲುವಾಗಿ. ಅದಕ್ಕೆ ಸುಖಕ್ಕೆ ದುಃಖಗಳು ಬಹಳ ಅದಾವ, ಆದರೆ ಆನಂದಕ್ಕೆ ಬಹಳ ಕಮ್ಮಿ ಅದಾವ. ಅದಕ್ಕೆ ಇರುವಂಥ ಜೀವನವನ್ನು ಆನಂದವಾಗಿರುವುದೇ ನಿಜವಾದ ಜೀವನ. ಅದಕ್ಕೆ ಇವತ್ತೆಲ್ಲ ಗುರುಪೂರ್ಣಿಮೆ ದಿವಸ ನೀವೆಲ್ಲ ಬಂದಿರಿ, ಗುರುಗಳ ದರ್ಶನ ಮಾಡ್ಕೊಳ್ಳೋದು, ಸುರಗೀಶ್ವರ ಅಜ್ಜರ ಕೃಪಾವನ್ನು ಪಡ್ಕೊಳ್ಳೋದು. ಹಿಂಗೆ ಹೇಳ್ಕೊತ ಹೋದಂದ್ರೆ ಯಾರ ಮೇಲೆ ಗುರುಗಳ ದೃಷ್ಟಿ ಬೀಳಂಗಿಲ್ಲಲ್ಲ, ಅವ್ರ ಜೀವನದಾಗ ಎಂದೂ ಅವರು ಬದಲಾವಣೆ ಆಗೋದಿಲ್ಲ.
ಅಕಸ್ಮಾತ್ ಗುರುಗಳು ಒಂದು ಸಲ ಪ್ರೀತಿಯಿಂದ ಇವನಿಗೆ ಒಳ್ಳೇದಾಗ್ಲಿ ಅಂತ ಹರಸ್ತಾರಲ್ಲ, ಅವನ ಜೀವನದಾಗ ಅತ್ಯಂತ ಕನಿಷ್ಠ ಜೀವನ ನಡೆದಿತ್ತಂದ್ರೂ ಅವನು ಒಬ್ಬ ಶ್ರೀಮಂತನಾಗಿ ಒಬ್ಬ ಧೀಮಂತನಾಗಿ ಬದುಕ್ತಾನೆ. ಅದಕ್ಕೆ ಕಾರಣ ಏನಂದ್ರೆ ಅದು ಗುರುವಿನ ಆಶೀರ್ವಾದ. ಹಿಂಗ ಇವತ್ತು ನನಗೆಲ್ಲೋ ಒಬ್ಬ ವ್ಯಕ್ತಿ ಕಾಣಿಸ್ತಾ ಇಲ್ಲ ಇಲ್ಲಿ. ನಾನು ಪ್ರತಿ ಸಲ ಯಾಕೆ ಹೇಳ್ತೀನಿ ಅಂದ್ರೆ, ಒಂದಿನ ಚಂದ್ರಶೇಖರ್ ಅಜ್ಜರ್ ಹೆಂಗಿದ್ರಂತಂದ್ರೆ, ಇಲ್ಲಿ ಮುರುಗಯ್ಯ ಸ್ವಾಮಿಗಳವ್ರ ಜೊತೆಗೆ ಸೇವಾ ಮಾಡ್ಯಾರ. ನಮ್ಮ ಅಜ್ಜಾರಂಥ ಗುರುಗಳು ಪಡ್ಕೊಂಡಿದ್ದಕ್ಕೆ ನಾವು ಎಷ್ಟು ಜನ್ಮ ಹೆತ್ತರು ಅಂಥ ಗುರುವಿನ ನಾವೆಂದೂ ಮತ್ತೆ ನೋಡೋಕ್ಕೆ ಸಾಧ್ಯ ಇಲ್ಲ. ಚಂದ್ರಶೇಖರ ಅಜ್ಜರಂಥ ಗುರುಗಳು ಈ ಜೀವನದಾಗ ಮತ್ತೆ ಸಿಗೋದಿಲ್ಲ ಮತ್ತು ಬರೋದು ಇಲ್ಲ. ಭಾಳ ಮಂದಿ ನನಗೆ ಮಠಕ್ಕೆ ಬಂದಾಗ ಹೇಳ್ತಾರೆ, ಹಳೆ ಜನ ಬಂದ್ರಂದ್ರ ನಮ್ಮ ಅಜ್ಜರ ಗತ್ಲೆನೇ ನೀವು ಅದಿರಿ ಅಂತ ತಿಳ್ಕೊಂಡು ನಾ ಅಂತೀನಿ, ಅವ್ರ ಗತ್ಲೆಲ್ಲ ಅವ್ರ ಪಾದದೊಳಗಿರುವಂಥ ಧೂಳಿನಷ್ಟು ನಾನು ಆಗಕ್ಕೆ ಸಾಧ್ಯ ಇಲ್ಲ ಅಂತ ತಿಳ್ಕೊಂಡು ನನಗೆ ಅನಿಸ್ತೈತಿ. ಯಾಕಂದ್ರೆ ಅವ್ರು ಬಹಳ ದೊಡ್ಡ ತಪಸ್ವಿಗಳಿದ್ದರು. ಎಷ್ಟು ಶಕ್ತಿ ಇತ್ತಂದ್ರೆ, ಒಬ್ಬ ಹೆಣ್ಮಗಳು, ಹೆಬ್ಬಾಳದಾಗಿರುವಂಥ ಒಬ್ಬ ಹೆಣ್ಮಗಳು ಮಠಕ್ಕೆ ಬಂದು ಅಳ್ಕೊಂತ ಕುಂತಳು. ಅಳ್ಕೊಂತ ಕುಂತಾಗ, ಯಾಕೆ ತಂಗಿ ಯಾಕೆ ಅಳಾಕತ್ತಿ ಅಂದ್ರೆ, ಹಿಂಗಿಂಗ ನಮ್ಮ ಮನೆಯೊಳಗೆ ನಮ್ಮ ಯಜಮಾನ ಬಹಳ ಕುಡಿತಾನ್ರಿ, ನಮ್ಮ ಯಜಮಾನ ಕಾಲ ಇಡೀ ನಮ್ಮ ಸಂಸಾರ ಜೀವನ ಹಾಳಾಗೈತಿ, ಅದಕ್ಕೆ ನಿಮ್ಮ ದರ್ಶನ ತಗೊಂಡು ಇನ್ನು ನಾನು ಹೋಗಿ ಹಿರಣ್ಯಕೇಶಿ ಒಳಗೆ ನದಿ ಒಳಗೆ ಮುಳುಗ್ಬೇಕಂತ ಬಂದೀನಿ ಅಂತ ತಿಳ್ಕೊಂಡು ಹೆಣ್ಮಗಳು ಹೇಳಿದಾಗ ಗುರುಗಳಂತಾರ, ಅಲ್ಲಿರುವಂಥ ಮಠದಾಗಿರುವಂಥ ದವಸ ಧಾನ್ಯಗಳ ಕೊಟ್ಟು ಹೋಗುವ, ಇದನ್ನ ಮಕ್ಕಳಿಗೆ ಅಡಿಗೆ ಮಾಡಿ ಉಣಿಸ್ತು, ನಿನಗೆ ಸುರಗೀಶ್ವರ ಒಳ್ಳೇದು ಮಾಡ್ತಾನಂದ್ರೆ ಇವತ್ತು ಅವ್ರ ಮಕ್ಕಳು ಚಲೋ ದುಡ್ಕೊಂಡು ಉಣ್ಣಾಕತ್ತಾರ, ಅವ್ರು ಇನ್ನೂ ಜೀವಂತವಾಗಿ ಅದ್ರ ಆ ತಾಯಿ. ಇದಕ್ಕೆ ಕಾರಣ ಏನಂದ್ರೆ ಚಂದ್ರಶೇಖರ ಅಜ್ಜರ ಆಶೀರ್ವಾದ. ಬೀಳುವವರನ್ನ ಎತ್ತುವನು, ಬಳಲುವರನ್ನ ಕೈ ಹಿಡಿದು ನಡೆಸುವನು ಗುರುನಾಥ. ಅದಕ್ಕೆ ಜಗತ್ತಿನೊಳಗೆ ಎಲ್ಲ ಕಷ್ಟಕ್ಕೂ ಯಾರು ಬರ್ತಾರಂತಂದ್ರ guru ಬರ್ತಾನೆ. ದೇವರು ನಾ ಭಾಳ ಸಲ ಹೇಳ್ತಿರ್ತೀನಿ, ಟೈಮ್ ಅಂತೂ ಭಾಳ ಆಗೈತೆ, ನನಗೂ ಗೊತ್ತಲ್ಲಕತ್ತದ. ಆದ್ರೆ ತಂದೆ ಶ್ರೇಷ್ಠನೋ ಏನೋ ತಾಯಿ ಶ್ರೇಷ್ಠನೋ ಅಂದಾಗ ನೀವು ಯಾರು ಅಂತೀರಿ? ಯಾರು ಶ್ರೇಷ್ಠ? ತಾಯಿನೇ ಶ್ರೇಷ್ಠ. ಯಾಕೆ ತಂದೆದೇನು ಕೆಲಸ ಇಲ್ಲ? ತಂದೆ ಇದ್ದಿದ್ದಿಲ್ಲ ಅಂದ್ರೆ ತಾಯಿ ಬರ್ತಿದ್ದಿಲ್ಲ, ಮತ್ತು ತಾಯಿ ಇದ್ದಿದ್ದಿಲ್ಲ ಅಂದ್ರೆ ತಂದೆ ನೋಡ್ತಿದ್ದಿಲ್ಲ. ಅದಕ್ಕೆ ನಮ್ಮ ಜೀವನದೊಳಗ ಇವನೇ ನಿಮ್ಮಪ್ಪ ಅಂತ ತೋರಿಸಿದವಳು ಮೊದಲು ಯಾರಂದ್ರೆ ಅದು ನಮ್ಮ ತಾಯಿ. ಅದಕ್ಕೆ ತಾಯಿ ಶ್ರೇಷ್ಠ. ಹಂಗೆ ಅಧ್ಯಾತ್ಮ ಜೀವನದೊಳಗ ಈ ನರಮಾನವನನ್ನು ಹರನಾಗಿ ಮಾಡೋರು ಯಾರು ಅಂದ್ರೆ ಅದು guru. ಇವನೇ ದೇವರು ಅಂತ ತೋರಿಸಿದಾಗ ನಮಗೆ ದೇವರ ದರ್ಶನ ಮಾಡಿಸಿದವ್ರು ಯಾರು ಅಂದ್ರೆ ಅದಕ್ಕೆ guru.
ಅದಕ್ಕನ್ನ ಹೇಳ್ತಾರೆ ಗುರು ರಾಜ ಮಾವುಲಿ ಅಂತ ತಿಳ್ಕೊಂಡು. ಗುರು ನೀ ಏನಾಗಬೇಕು? ತಾಯಿ ಆಗಬೇಕು, ಸುತನಾಗಬೇಕೆ, ಪಿತನಾಗಬೇಕೆ, ಹಿತನಾಗಬೇಕೆ, ಗುರು ಗಂಡ ಆಗಬೇಕು, ಮಗ ಆಗಬೇಕು, ಏನಾಗಬೇಕಂದ್ರೆ ಗುರು ನೀ ನನಗೆ ಎಲ್ಲವೂ ಹೌದು ಅಂತ ತಿಳ್ಕೊಂಡು ಒಬ್ಬರು ವಚನಕಾರ ಹೇಳ್ತಾರೆ. ಗುರು ಅಂದ್ರೆ ಎಲ್ಲ ಸ್ಥಾನಗಳನ್ನು, ತಂದೆ ಸ್ಥಾನ, ತಾಯಿ ಸ್ಥಾನ, ಅಣ್ಣನ ಸ್ಥಾನ, ತಮ್ಮನ ಸ್ಥಾನವನ್ನು ಕೊಡುವಂಥವ್ರು ಯಾವುದೇ ಒಬ್ಬ ವ್ಯಕ್ತಿ ಅಂದರೆ ಜಗತ್ತಿನೊಳಗ ಅವ ಗುರುನಾಥ ಒಬ್ಬನೇ. ಅದಕ್ಕೆ ಗುರುಪೂರ್ಣಿಮೆ ಅಂದರೆ ನಮ್ಮ ಸಾರ್ಥಕವಾಗಿರುವಂಥ ಜೀವನವನ್ನು ನಡೆಸೋದಕ್ಕೆ ಇವತ್ತು ಜೊತೆ ಜೊತೆಗೆ ಚಂದ್ರಶೇಖರ್ ಅಜ್ಜರ ಒಂದು ಆಶೆ ಇಚ್ಛೆ, ಯಾರು ಒಳ್ಳೆ ಪೂಜೆನ ಮಾಡಬೇಕು, ಒಳ್ಳೆ ಪೂಜೆದ ಜೊತೆಗೆ ಅವ್ರ ಕಷ್ಟಗಳನ್ನು ಕಳೆಯುವಂಥ ಪೂಜೆಗಳಾಗಬೇಕಂತ ತಿಳ್ಕೊಂಡು ಬಹಳ ಪ್ರಯತ್ನ ಮಾಡ್ತಿದ್ರು. ಅವರ ಹೆಸರಿನ ಮೇಲೆ ಒಂದು ಪಾಠಶಾಲೆ ತೆಗೆದ ಮೇಲೆ ಮಹಾರಾಷ್ಟ್ರದಲ್ಲಿ ಇರುವಂಥ ಅನೇಕ ವೇದ ಸಂಸ್ಕೃತವನ್ನು ಪಠಣ ಮಾಡುವಂಥ ವಿದ್ಯಾರ್ಥಿಗಳಿಗೆ ಒಂದು ಸರಿಯಾದ ಕ್ರಮಬದ್ಧವಾಗಿ ಬುಕ್ ಇರಲಿಲ್ಲ, ಕ್ರಮಬದ್ಧವಾಗಿರುವಂಥ ಪುಸ್ತಕ ಇರಲಿಲ್ಲ. ಕೆಲವರು ನಾವು ಹೋಗ್ತಿದ್ವಿ, ಅವರು ಲಿಂಗಾಯತರು ಇರ್ತಿರು, ಅಲ್ಲಿ ಸುಖ ಕರತ ದುಃಖ ಹರತ ಅಂತ ತಿಳ್ಕೊಂಡು ಗಣಪತಿ ಮಂಗಳಾರತಿ ಹೇಳ್ತಿದ್ರು. ಇನ್ನು ಊಟ ಮಾಡುವಂಥ ಸಂದರ್ಭದೊಳಗೆ ಶಿವಯೋಗಿನಿ ಸಂತೃಪ್ತಿ ಅನ್ಬೇಕಂದ್ರೆ ಶಿವಲೋಕದಿಂದ ಬಂದ ಅಂತ ತಿಳ್ಕೊಂಡು ಹೇಳ್ತಿದ್ದರು. ಇವೆಲ್ಲ ನಾವೊಂದಿಷ್ಟು ನಮ್ಮ ಅನುಭವಕ್ಕೆ ಬಂದ್ಮೇಲೆ ಎಲ್ಲರಿಗೆ ಪಾಪ ಅವ್ರಿಗೆ ಗೊತ್ತಿಲ್ಲ ಅಂತಲ್ಲ, ಗೊತ್ತಿರ್ತದ, ಅದರ ಅನುಭವ ಇರೋದಿಲ್ಲ. ಅದ್ರ ಒಳ್ಳೆಯ ಒಂದು ಪುಸ್ತಕವನ್ನು Surugishwara Mathದ ವತಿಯಿಂದ ಅದನ್ನು ಅನುಗ್ರಹ ಮಾಡ್ಬೇಕಂತ ವಿಚಾರ ಮಾಡಿದಾಗ ನಮ್ಮ ಪಾಠಶಾಲೆಯ ಅಧ್ಯಾಪಕರು ಆಗಿರುವಂಥ ಆನಂದ ಶಾಸ್ತ್ರಿ ಮತ್ತು ಪಾರ್ವತಿ ತಾಯಿ ಏನು ಮಾಡಿದ್ರು ಅಂದ್ರೆ ಕನ್ನಡದಾಗಿರುವಂಥ ಎಲ್ಲ ಅನೇಕ ಪುಸ್ತಕಗಳು, ಮಠದ ಮಂಗಳಾರತಿಗಳನ್ನು ಅದನ್ನು ಮರಾಠಿ ಭಾಷೆದೊಳಗೆ ತಂದುಕೊಡುವಂಥ ಒಂದು ಒಳ್ಳೆ ಶ್ರೇಷ್ಠವಾಗಿರುವಂಥ ಕೆಲಸವನ್ನು ಅವ್ರು ಮಾಡಿದ್ರು. ಇವತ್ತು ಒಂದು ಪುಸ್ತಕ ಏನು ಮಾಡುತ್ತಂತಂದರೆ ಒಳ್ಳೆ ಜ್ಞಾನವನ್ನು ಕೊಡ್ತದ. ಹಿಂಗೆ ಹತ್ತು ಹಲವಾರು ಮಠದಾಗ ಭಕ್ತರು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ತಿಳ್ಕೊಂಡು ಹೇಳಿ ಇವತ್ತು ನಮ್ಮ ಪ್ರಿಂಟಿಂಗ್ ಪ್ರೆಸ್ದವರು ಇನ್ಸಿಲ್ ಕರೆನ್ಸಿ ನಮ್ಮ ಕಲಾ ಸಂಗ್ರಾಮದ ಅವರು ನೋಡಿರಲಿಲ್ಲ. ಅಜ್ಜಾರ ನೀವು ಭಾಳ ತಲೆ ಕೆಡಿಸ್ಕೋಬೇಡ್ರಿ, ನಾವೆಲ್ಲ ಮಾಡ್ತೀವ್ರಿ ಅಂತ ಒಂದೆರಡು ಸಲ ಹೇಳಿದ್ರು. ನಾವು ಅನ್ಕೊಂಡ್ವಿ ಇನ್ನು ಅವ್ರು ಹೇಳ್ಯಾರಂತಂದ್ರೆ ಅವ್ರು 4-5 ದಿವಸ ಟೈಮ್ ಇತ್ತು. ಗುರು ಪೂರ್ಣಿಮಾ ದಿವಸ ಗುರು ಅನುಗ್ರಹ ಆಗ್ಬೇಕಂದ್ರೆ ಅವ್ರು ಹಗಲು ರಾತ್ರಿ ಕೆಲಸ ಮಾಡಿ ಇವತ್ತು ಈ ಪುಸ್ತಕಕ್ಕೆ ಬಿಡುಗಡೆಗೆ ಮಾಡಿಕೊಟ್ರೆ ಅವರಿಗೂ ಧನ್ಯವಾದಗಳನ್ನು ಹೇಳ್ತಾ, ಇನ್ನು ಎಲ್ಲ ನಮ್ಮ ಪಾಠಶಾಲೆಯ ಹಳೆ ವಿದ್ಯಾರ್ಥಿಗಳು, ಹೊಸ ವಿದ್ಯಾರ್ಥಿಗಳು ಹೆಂಗದ ಅಂದ್ರೆ ನಮ್ಮ ಎರಡು ಎತ್ತಿನ ಗಾಡಿ ಇದ್ದಂಗೆ. ಇವು ಹೊಸ ವಿದ್ಯಾರ್ಥಿಗಳು ಹಳೆ ವಿದ್ಯಾರ್ಥಿಗಳಂದ್ರೆ ನಮ್ಮ ಪಾಠಶಾಲೆದೊಳಗೆ ಹೆಂಗಂದ್ರೆ ಇದನ್ನು ನಾ ಗುಬ್ಬಿ ಅಜ್ಜರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಅವರು ಇಡೀ ಭಾರತ ದೇಶ ಎಲ್ಲ ತಿರುಗಾಡ್ತಾರ, ಆದ್ರೆ ಒಮ್ಮೆ ಕಲಿತು ಹೋದ್ರಂದ್ರೆ ಆ ಪಾಠಶಾಲೆಗೆ ಮತ್ತೆ ಹುಡುಗರು ಬರಂಗಿಲ್ರಿ. ಆದ್ರೆ Surugishwara Mathಕ್ಕೆ ಕಲ್ತು ಹೋಗಿರುವಂಥ ಹುಡುಗ ಅವ ಒಂದೇ ತಿಂಗಳಿರಲಿ, ಅವನ ಜೀವನದಾಗ ಒಂದಿಲ್ಲ ಒಂದು ದಿವ್ಸ ಗುರು ಪೂರ್ಣಿಮೆಗೆ ಬಂದು ಹೋಗುವಂಥ ಒಂದೇ ಒಂದು ಮಠ ದೇಶದಾಗ ಯಾವ್ದಂದ್ರೆ ಅದು Surugishwara Math. ಇವತ್ತು ಇಲ್ಲಿ ಕಲ್ತಿರುವಂಥ ವಿದ್ಯಾರ್ಥಿಗಳು ಅವ್ರು ಒಂದೇ ದಿನ ಬಂದು ಹೋಗ್ಲಿ, ಆದರೂ ಅವ್ರು ಹೆಮ್ಮೆಯಿಂದ ಹೇಳ್ತಾರೆ, ನಾನು surugishwarmathaದ ವಿದ್ಯಾರ್ಥಿ, ನಾ ಅಲ್ಲಿ ಒಬ್ಬ. ಯಾಕಂದ್ರೆ surugishwarmatha ಅಂದ್ರೆ ಟಾಟಾ ಕಂಪ್ನಿ ಸ್ಟೀಲ್ ಎಷ್ಟು ಬ್ರ್ಯಾಂಡ್ ಐತಲ್ಲೋ, surugishwarmathaನೂ ವೇದ ಕಲಿಯಕ್ಕೆ ಅಷ್ಟೇ ಬ್ರ್ಯಾಂಡ್ ಅದ ಇದು. ಯಾಕಂದ್ರೆ ಈ ಮಣ್ಣಿನೊಳಗಿರುವಂಥ ಶಕ್ತಿ, ಈ ಮಠದೊಳಗಿರುವಂಥ ಗುರುನಾಥನ ಕೃಪೆ ಹಾಗೆ ಇವತ್ತು ಸುರಗೀಶ್ವರ ಸಾಂಸ್ಕೃತಿಕ ಭವನ ಕೆಲಸವನ್ನು ನಡೀತಾ ಇದೆ. ಹತ್ತು ಹಲವಾರು ಜನ ದುಡಿತಾ ಇದ್ದಾರೆ ಅಲ್ಲಿ. ಸುರಗೀಶ್ವರ ಸೇವಾ ಸಂಘಟನೆ ಆಗಿರ್ಬೋದು, ಅನೇಕ ಭಕ್ತರು, ಅನೇಕ ಟ್ರ್ಯಾಕ್ಟರ್ಗಳು, ಇಲ್ಲೆಲ್ಲ ಬಹಳ ಜನ ಕುಂತಾರ. ನಾ ಹೇಳ್ಕೊಂತ ಹೋದ್ರೆ ಲಿಸ್ಟ್ ದೊಡ್ಡದಾಗ್ತದ. ಆದ್ರೆ ಎಷ್ಟು ಜನ ಟ್ರ್ಯಾಕ್ಟರ್ ತಗೊಂಡು ಬಂದರು, ಸುಮಾರು 4 ತಿಂಗಳೈತೆ ಅಲ್ಲಿ ಕೆಲಸ ಚಾಲು ಆಗಿ, ಒಂದು ದಿನನೂ ಕೆಲಸ ಬಂದಾಗ್ಲ ನಾ ಅಂತೂ ಊರಾಗಿರಂಗಿಲ್ಲ. ಭಾಳ ಮಂದಿದು ಏನೈತಂದ್ರೆ ಕೆಲವು ಸ್ವಾಮಿಗಳು ಅಂತಾರ, ಮುಕ್ಕಂ ಪೋಸ್ಟ್ nool ಅಟ್ಟಾರಿ, ಆದ್ರೆ ನೀವು ಇರೋದು ಮಾತ್ರ ದೇಶ ಸಂಚಾರದಾಗ ಅಂತ ತಿಳ್ಕೊಂಡು. ಹೆಸರಿಗಷ್ಟೇ ನೂಲ, ಆದ್ರೆ ತಿರುಗಾಡೋದೆಲ್ಲ ಕಡೆ. ಆದ್ರೆ ನಮ್ಮ ಮಠದಾಗಿರೋ ಸೇವಾ ಮಾಡೋರು ಇರ್ಬೋದು, ಭಕ್ತರು ಇರ್ಬೋದು, ನೀವೆಲ್ಲ ಹೆಂಗದಿರಂದ್ರೆ ಸುರಗೀಶ್ವರನೇ ನಮ್ಮ ಸರ್ವಸ್ವ ಅಂತ ತಿಳ್ಕೊಂಡು ನೀವೆಲ್ಲ ಜೀವನ ಮಾಡುವಂಥ ಭಕ್ತರು ಸಿಕ್ಕಿದ್ದು ನನ್ನ ಸೌಭಾಗ್ಯ ಅಂತ ತಿಳ್ಕೊಂಡು ಹೇಳಿ ಇವತ್ತೆಲ್ಲ ಭಾಳಷ್ಟು ಜನ ಹಿರಿಯರು, ಊರುಗಳ ಹೆಸರು ಹೇಳಂಗಿಲ್ಲ, ಹೋದ ಸಲ ಹಿಂಗೆ ಹೇಳಿದೆ, ಒಂದು ಊರ ಹೆಸರು ಮರ್ತಿದ್ದೆ. ಒಬ್ಬಾಕಿ ಹೆಣ್ಮಗಳು ಬಂದಳು, ಯಪ್ಪ ಅವ್ರು ಎಲ್ಲಾರ್ದು ಹೇಳಿ ನಾ ಒಬ್ಬಾಕೆ ವಜ್ಜೆ ಹಾಕಿದ್ನೆ ನಿನಗೆ ಅಂತ ಕೇಳ್ದೆ. ಅದಕ್ಕೆ ಎಲ್ಲ ಹಿರಿಯರು, ಯುವಕರು, ತಾಯಿಯಂದರು, ಮುದ್ದು ಮಕ್ಕಳು ಎಲ್ಲರನ್ನೂ ಕೂಡ್ಕೊಂಡು ಅದ್ರೊಳಗೆ ಈ ವರ್ಷ ಇಷ್ಟಲಿಂಗವನ್ನು ಬಹಳಷ್ಟು ಜನ, ಕೆಲವರು ಭಕ್ತಿಯಿಂದ ಕಟ್ಕೊಂಡಾರ, ಕೆಲವರು ನಾ ಬೈತೀನಿ ಅಂತ ಕಟ್ಕೊಂಡಾರ, ಇನ್ನು ಕೆಲವರು ಇವ ಏನು ಮಾತಾಡಂಗಿಲ್ಲಪ್ಪ ನಮ್ಮ ಜೊತೆ ಅಂತ ಕಟ್ಕೊಂಡಾರ. ಆದ್ರೆ ಏನೇ ಕೆಲಕ ಒಟ್ಟಿನಲ್ಲಿ ಕಟ್ಕೊಂಡಾರಲ್ಲ, ಅದು ಸಂತೋಷ. ಅದಕ್ಕೆ ಇನ್ನೂ ಮುಂದೆ ಬರುವಂಥ ದಿನಮಾನಗಳದಾಗ ಧರ್ಮವನ್ನು ರಕ್ಷಣೆ ಮಾಡಬೇಕು. ಧರ್ಮ ರಕ್ಷಣೆ ನಾವು ಮಾಡಿದೀವಿ ಅಂದ್ರೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡ್ತದೆ. ನಾವು ಎಲ್ಲಿ ಹುಟ್ಟಿವಂತ ಮಹತ್ವದಲ್ಲ, ನಾವು ಬಡತನ ಮನೆಯೊಳಗೆ ಹುಟ್ಟಿದೀವಂತ ಮಹತ್ವ ಅಲ್ಲ. ಹುಟ್ಟು ಬಡವಾದರೂ ಕೂಡ ಬದುಕು ಶ್ರೀಮಂತವಾಗಿರಬೇಕು. ನಾವು ಕಷ್ಟದಾಗ ಜೀವನದೊಳಗೆ ಯಾರ ಕಷ್ಟ ಇಲ್ರಿ. ಆ ತಾಯಿ ಗಡ್ಡಿ ತಾಯಿಗೆ ನೋಡಿದ್ರೆ ನಾವು ಅವಕ್ಕಿನ್ಕಿಂತ ಚಲೋ ಅದೀವಲ್ಲ, ಎಂಥ ಕಷ್ಟ ರೀ. ಆ ಹೆಣ್ಮಗಳಿಗೆ ನಾವು ಒಂದು ದಿವ್ಸ ಕಣ್ಣ ನೀರು ತೆಗೆದು, ನಾನು ಮೊದಲ ಸನ್ಯಾಸಿಗಳಂದ್ರೆ ಕಠೋರ ಇರ್ತಾರಂತ, ಅದ್ರೊಳಗೆ ಆಕಿ ಬಂದು ನನಗೆ ಹೆಂಗೆ ಅಲಕತ್ತದ. ನಾನು ಆ ಬಿಲ್ಡಿಂಗ್ ಕಟ್ಟುವಂಥ ಏನು ಕಟ್ಟಡ ನಡೆದೈತಲ್ಲ, 25,000 ರೂಪಾಯಿ ತೊಗೊಂಡು ಬಂದಳು ಆ ತಾಯಿ. ತಗೊಂಡು ಬಂದು ಕೊಡಾಕತ್ತಳು. ನಾನಂದೆ, ನೀವೇನು ಮಾಡ್ತೀರಿ? ನಾವು ಮತ್ತು ನಾ ಹೆಂಗದೀನಂದ್ರೆ ನಮ್ಮ ಊರಾಗಿನ ಜನರು ಬಿಟ್ಟರು ಉಳಿದು ಸುತ್ತಮುತ್ತ ಜನ ಎಲ್ಲ ಭಾಳ ಮಂದಿ ಪರಿಚಯ ಅದಾರ. ಆ ತಾಯಿ ಇಲ್ಲೇ ನಮ್ಮ ಗಲ್ಯಾಗೆ ಇರ್ತಾಳ. ಹಂಗಂತ ನೂಲ್ದವ್ರು ಸಿಟ್ಟಿಗೆ ಇರಬೇಡ್ರಿ. ಮತ್ತೆ ಇಲ್ಲಿ ಬಹುತೇಕ ಏನು ಕುಂತಾರಲ್ಲ, ಇದ್ರೊಳಗೆ ಲೆಕ್ಕ ಮಾಡಕ್ಕೆ ಕುಂತಂದ್ರೆ 99% ಎಲ್ಲ ಹೊರಗಿನವ್ರು ಭಾಳ ಮಂದಿ ಅದಾರ. ಹಂಗಂತ ಇಲ್ಲಿ ನೂಲ್ದವ್ರು ಬಂದಿಲ್ಲ ಅಂತೆಲ್ಲ ನಿಮಗೆ ಜಾಗ ಕೊಟ್ಟವ್ರು ಹೊರಗೆ ನಿಂತಾರ ಅವರೆಲ್ಲ. ಆ ತಾಯಿ ಹೇಳಿದಳು, ಅಜಾರ ನಾವಿಬ್ಬರು ಗಂಡ ಹೆಂಡ್ತಿ ಇರ್ತೀವಿ ರೀ, ನಮ್ಮ ಪರಿಸ್ಥಿತಿ ಹಿಂಗದ, ಹಿಂಗೆಲ್ಲ ಐತಿ, ನಮ್ಮ ಮನೆಯವ್ರು ದುಡಿಯೋದು ಇಲ್ಲ, ಅವರಿಗೆ ವ್ಯವಸ್ಥೆ ಹಿಂಗೆಲ್ಲ ನಾವು ಮಾಡ್ತಾಯಿದ್ದೀನಿ. ನಾ ಅಂದೆ, ಹಿಂಗೆಲ್ಲ ಇದ್ರೆ ನಿಮ್ಮ ಯಜಮಾನ್ರ ದವಾಖಾನೆ ಸಲುವಾಗಿ 20,000 ಇಟ್ಕೋತಾಯಿ, ನಂಗೆ ಮುಂದೆ ಯಾವಾಗ ಆಗ್ತದಲ್ಲ ಅವಾಗ ಕೊಡಾಕತ್ತಿ ಈಗ ಅಂತ ತಿಳ್ಕೊಂಡು ಒಂದು ತಾಸು ಹೇಳ್ದೆ. ಆ ತಾಯಿ ಏನು ಹೇಳಿದ್ರಂದ್ರೆ, ನಾವು ಬದುಕೆಲ್ಲ ಹಿಂಗೆ ಬಂದೈತ್ರಿ, ನಮಗೆ ಮಕ್ಕಳಿಲ್ಲ, ಆದ್ರೆ ಸಮಾಜವೇ ನಮ್ಮ ಮಕ್ಕಳಂತ ತಿಳ್ಕೊಂಡು ನೀವು ಕಟ್ಟಾಕತ್ತಿರಲ್ಲ, ಅದಕ್ಕೆ ನಿಮಗೆ ಕೊಡಬೇಕು ಅಂತ ತಿಳ್ಕೊಂಡು ಹೇಳ್ದೆ. ಆಕೆ ಟೈಲರಿಂಗ್ ಮಾಡ್ತಾಳ, ತಾಯಿ ಟೈಲರಿಂಗ್ ಮಾಡ್ತಾಳ, ಬಟ್ಟೆ ಹೊಲಿತಾಳ, ಗಂಡಗೆ ನೋಡ್ಕೋತಾಳ, ದವಾಖಾನೆ ಕೊಟ್ಟು ದಾನ ಮಾಡ್ಬೇಕನ್ನೋ ಗುಣ ಐತಲ್ಲ, ಇದು ನಾವೆಲ್ಲರೂ ತಿಳ್ಕೊಬೇಕು. ಇವತ್ತು ಭಗವಂತ ನಾವು ಕೊಟ್ಟಾಗ ದಾನ ಮಾಡು, ಕೊಡದಿದ್ದಾಗ ಧ್ಯಾನ ಮಾಡು ಅಂತ ತಿಳ್ಕೊಂಡು ಹೇಳ್ತಾರೆ. ಆಚಾರ ಹೇಳಿದ್ರಿ, ಇವತ್ತು ನಾವೇನೆಲ್ಲ ಇರ್ತೈತಿ, ನಮಗೆ ಎಷ್ಟೆಲ್ಲ ಇರ್ತಾನೆ ಕೊಟ್ಟನ್ ದೇವ್ರ, ಆದ್ರೂ ಕೊಡ್ಬೇಕನ್ನೋ ಮನಸ್ಸಿರೋದಿಲ್ಲ. ಆದ್ರೆ ಇವತ್ತು ಆ ತಾಯಿ ಕೊಟ್ಟಾಳ ಅಂತ ಹಿಂಗೆ ಹೇಳಕತ್ತಿಲ್ಲ, ಆದ್ರೆ ಕಷ್ಟದಾಗೂ ಕೂಡ ಸಹಾಯ ಮಾಡ್ಬೇಕನ್ನಂತ ಗುಣ ಐತಲ್ಲ, ಇದನ್ನ ಎಲ್ಲರೂ ಯಾರು ರೂಢಿಸ್ಕೊಳ್ತಾರಲ್ಲ ಅವ್ರಿಗೆ ಎಂದೂ ಕಷ್ಟ ಅನಿಸೋದೇ ಇಲ್ಲ. ಅದಕ್ಕಾಗಿ ಇವತ್ತು ಬಹಳಷ್ಟು ಜನ ನೀವೆಲ್ಲ ಸೇರಿದಿರಿ. ಇಲ್ಲಿ ಹಿಂದಿನ ವರ್ಷನೂ ಲಿಂಗ ದೀಕ್ಷಾ ತಗೊಂಡವ್ರು ಭಾಳಷ್ಟು ಜನ ಬಂದಾರ ಇಲ್ಲೆಲ್ಲ. ಇನ್ನು ಪ್ರತಿ ವರ್ಷ ಲಿಂಗ ದೀಕ್ಷಾ ಯಾರು ತಗೊಂಡಿರಲ್ಲ, ನಿಮ್ಮ ಗುರು ಪೂರ್ಣಿಮೆ ಎಲ್ಲ ಆಗ್ಬೇಕಂದ್ರೆ ಅದು surugishwarmatha ಮಠದೊಳಗನ ಆಗ್ಬೇಕು, ಅಲ್ಲಿ ಇಲ್ಲಿ ಹೋಗಂಗಿಲ್ಲ. ಅಂದ್ರೆ ನೀವು ಗುರುಪೂರ್ಣಿಮೆ ದಿವಸ ಗುರುಗಳ ದರ್ಶನದಾಗಿರ್ಬೇಕು. ಗುರುಗಳ ಅಂಗ ಸೇವಾ, ಆಪ್ತ ಸೇವಾ, ಸ್ಥಾನ ಸೇವಾ, ಸದ್ಭಾವ ಸೇವಾ ಅಂತ 4 ಪ್ರಕಾರದ ಸೇವೆಗಳದಾವ. ಅದನ್ನು ಗುರುವಿಗೆ ಸೇವೆ ಮಾಡಿ, ಗುರುವಿಗೆ ಭಕ್ತಿಯನ್ನು ಸಮರ್ಪಣೆ ಮಾಡಿ ನಿಮ್ಮ ಜೀವನದೊಳಗೆ ಯಶಸ್ವಿ ಆಗ್ರಿ ಅಂತ ತಿಳ್ಕೊಂಡು ಹೇಳಿ ಈ ಕಾರ್ಯಕ್ರಮ ಒಟ್ಟಿನಲ್ಲಿ ಬಹಳ ಚೆನ್ನಾಗಿ ನಡ್ಕೊಂಡು ಬಂದೈತಿ. ಇಲ್ಲೆಲ್ಲ ಇವತ್ತು ಬೆಂಗಳೂರದಿಂದ ಬಂದಾರ. ಬೆಂಗಳೂರದಿಂದ ಲಿಂಗ ದೀಕ್ಷಾ ತೊಳಕ ಹೊಸ ದಂಪತಿ ಅವರು, ಹಸುವಾಗೈತಿ ಎದ್ದು ಹೋದಂಗೆ ಕಾಣಿಸ್ತಾರ ಅವರು. ಬೆಂಗಳೂರದಿಂದ ಬಂದಾರ. ಯಾಕಂತಂದ್ರೆ ಗುರುಗಳು ಮತ್ತೆ ಮತ್ತೆ ಸಿಗಂಗಿಲ್ಲ ದೀಕ್ಷಾ ತಗೋಬೇಕಂತ ತಿಳ್ಕೊಂಡು ಅನೇಕ ಜನ ಎಲ್ಲ ಕೆಲಸಗಳ ಒತ್ತಡ ಇಟ್ಕೊಂಡು, ಕೆಲವರೆಲ್ಲ ಬಸ್ ತಪ್ಪಿಸ್ಕೊಂಡು ಆಟೋ ಹಿಡ್ಕೊಂಡು ಜೀವನದಾಗ ಕಷ್ಟಪಟ್ಟುಕೊಂಡು ಬಂದವರು ಅದಾರ. ಹಿಂಗೆ ಅನೇಕ ಜನರು ಇಲ್ಲೆಲ್ಲ ಇವತ್ತು ಮಳೆ ಬಂದೈತೆ ಅಂತ ತಿಳ್ಕೊಂಡು ಏನೇನೋ ತಿಪ್ಪಲು ಬಿಟ್ಟು ಇಲ್ಲೆಲ್ಲ ಬಂದವರು ಅದಾರ. ಅದಕ್ಕೆ ನಿಮಗೆಲ್ಲರಿಗೆ ಹೇಳೋದು ಇಷ್ಟೇ, ಆ ಭಗವಂತನ ಸೇವೆಯೊಳಗಿರ್ರಿ, ಗುರುನಾಥನ ಸೇವೆಯೊಳಗಿರಿ.
ಒಂದೇ ಒಂದು ನಿಮಗೆ ಹೇಳೋದು, ಕೈಲಾದಷ್ಟು ಸಹಾಯ ಮಾಡ್ರಿ. ನಿಮಗಿಂತ ಕಷ್ಟದಾಗ ಯಾರೇ ನಿಮ್ಮ ಪಕ್ಕದ ಮನೆಯೊಳಗೆ ಅದಾರಂದ್ರೆ ಅವ್ರಿಗೆ ಸಹಾಯ ಮಾಡ್ರಿ. ನಿಮಗೆ 100 ರೂಪಾಯಿ ಕೊಡ್ಲಿಕ್ಕಿಲ್ಲ, ಒಂದು ಒಳ್ಳೆಯ ಮಾತಾಡ್ರಿ. ಅವ್ರಿಗೆ 3 ಹೊತ್ತು ಊಟ ಕೊಡೋಕ್ಕಾಗ್ಲಿಕ್ಕಿಲ್ಲ, ಒಂದು ಹೊತ್ತು ಊಟಾರೇ ಕೊಡ್ರಿ. ಯಾಕಂದ್ರೆ ಭಗವಂತ ಯಾವಾಗ ಯಾವಾಗ ನಮಗೆ ಯಾವ ಪರಿಸ್ಥಿತಿ ತಂದು ಕೊಡ್ತಾನೆ ಗೊತ್ತಾಗಲ್ಲ. ಆದ್ರೆ ಅವ ಕೊಡೋಕ್ಕಿಂತ ಅವನ ಪರೀಕ್ಷೆದಾಗ ನಾವು ಒಳಗಾಗೋದಕ್ಕಿಂತಲೂ ನಾವು ಭಗವಂತನ ಪರೀಕ್ಷೆಗೆ ಆಗಬಾರ್ದು. ಅವನ ಶಿಕ್ಷೆ ಕೊಡೋಕ್ಕಿಂತಲೂ ಮೊದಲು ನಾವು ಮೋಕ್ಷಕ್ಕೆ ಪ್ರಾಪ್ತಿ ಆಗ್ಬೇಕಾಗಿತ್ತಂದ್ರೆ ಇವತ್ತೇನಾದರೂ ಭಗವಂತ ನಿಮಗೆ ಕೊಟ್ಟಿದ್ದಂದ್ರೆ ಅದ್ರೊಳಗೊಂದಿಷ್ಟು ಕೊಡ್ರಿ. ಒಂದು 100 ರೂಪಾಯಿ ಕೊಟ್ಟಿದ್ದಂದ್ರೆ 25 ರೂಪಾಯಿ ದಾನ ಮಾಡ್ರಿ. ಎಷ್ಟು? 25 ರೂಪಾಯಿ ದಾನ ಮಾಡ್ರಿ. ಇನ್ನು 25 ರೂಪಾಯಿ ಸೇವಿಂಗ್ ಮಾಡ್ರಿ. 50 ರೂಪಾಯಿದೊಳಗೆ ಜೀವನ ಮಾಡ್ರಿ. ಇಲ್ಲಾಂದ್ರೆ ಮತ್ತೆ ಒಟ್ಟು ದಾನ ಮಾಡಿದ್ರಂದ್ರೆ ನೀವೇನು ಹಾಕಿರಿ? ಅದಕ್ಕೆ ಭಗವಂತ ಕೊಟ್ಟಿದ್ದು ಒಂದು 100 ರೂಪಾಯಿದಾಗ 25 ರೂಪಾಯಿ ದಾನ ಮಾಡ್ರಿ, 25 ರೂಪಾಯಿ ಸೇವಿಂಗ್ ಮಾಡ್ರಿ, 50 ರೂಪಾಯಿ ನಿಮ್ಮ ಮಕ್ಕಳ ವಿದ್ಯಾರ್ಥಿ, ನಿಮ್ಮ ಮಕ್ಕಳ ಭವಿಷ್ಯ, ನಿಮ್ಮ ಭವಿಷ್ಯಕ್ಕಾಗಿ ಖರ್ಚು ಮಾಡ್ರಿ. ಹಿಂಗೆ ಮಾಡ್ಕೋತ ಜೀವನ ಎಲ್ಲ ಒಂದು ಒಳ್ಳೆಯ ಜೀವನವಾಗಿ ಸಾಗಲಿ ಅಂತ ತಿಳ್ಕೊಂಡ ಗುರುನಾಥನಲ್ಲಿ ಬೇಡ್ಕೊಂಡು ಇಲ್ಲೆಲ್ಲ ನಮ್ಮ ಎಲ್ಲ ವೈದಿಕ ಬಳಗದವರಿಗೂ ಹಿರಿಯರಿಗೂ ಬಹಳಷ್ಟು ಜನ ಮಾತಾಡೋರಿದ್ದರು. ಇವತ್ತು ನಮ್ಮ ದೇಸಾಯರು ಮಾತಾಡಲಿಲ್ಲ, ಇಲ್ಲೆಲ್ಲ ಚಲೋ ಚಲೋ ಮಾತಾಡೋರು ಅದಾರ. ನಾ ಏನು ಮಾತಾಡಂಗಿಲ್ಲ, ನನಗಿಂತ ಚಲೋ ಮಾತಾಡ್ತಾರ ಅವರೆಲ್ಲ. ಆದರೆ ಸಮಯದ ಅಭಾವ ಇರೋದ್ರಿಂದ ಮತ್ತೆ ನಾವೆಲ್ಲರೂ ಕೂಡೋಣ. ಈಗ ನಾನು ನಿಮ್ಮ ಪ್ರಸಾದ ಆಗಿ ಬರೋರ್ಗೂ ಕೆಳಗ ಕುಂತಿರ್ತೀನಿ ನಾನು. ನೀವೆಲ್ಲರೂ ಬಂದು ದರ್ಶನ ಮಾಡಿಕೊಂಡು ನೀವೆಲ್ಲರೂ ಮನೆಗೆ ಹೋದ್ಮೇಲೆ ಅವಾಗ ನಾ ಪ್ರಸಾದ ಮಾಡ್ತೀನಿ. ಅಲ್ಲಿ ತನಕ ನೀವು ಯಾರೂ ಟೆನ್ಷನ್ ತಗೋಬೇಡ್ರಿ. ಸಮಾಧಾನದಿಂದ ಬಂದು ಕುತ್ಕೊಂಡು ದರ್ಶನ ಮಾಡ್ಕೋಬೇಕು. ಗುರುಗಳು ಹೇಳ್ಯಾರಲ್ಲ, ನಾ ಇಲ್ಲಿ ತನಕ ಎಂದೂ ಹೇಳಿದ್ದಿಲ್ಲ ನಾನು. ಯಾಕಂದ್ರೆ ದಕ್ಷಿಣ ಅಂದ್ರೆ ಎಲ್ಲರೂ ದಕ್ಷಿಣ ಮಾರ್ಗ ತೋರಿಸ್ಕೊಂಡು ಹೋಗ್ಬಿಡ್ತಾರೆ ಅಂತ ತಿಳ್ಕೊಂಡು. ಆದ್ರೆ ಗುರುಗಳು ಏನೇ ಇರಲಿ, 1 ರೂಪಾಯಿ ಆದರೂ ಕೂಡ ಗುರುವಿನ ಪಾದಕ್ಕೆ ಇಟ್ಟ ನಮಸ್ಕಾರ ಮಾಡ್ಬೇಕು. ಇದು ಆ ಕಡೆ ಪದ್ಧತಿ. ಅದು ಗುರುಗಳಿಗೆ ಏನಾದರೂ ಇರಲಿ, ಅದು 1 ರೂಪಾಯಿ ಇರಲಿ, 2, ನೀವೆಲ್ಲರೂ ಮತ್ತೆ 10,000 ರೂಪಾಯಿನ ಕೊಡಕ್ಕೆ ಹೋಗ್ಬೇಡ್ರಿ. ಏನು ಇರ್ತೈತಿ, ಯಾವಾಗಲೇ ಗುರುಗಳ ಕಡೆ ಹೋದಿವಿ ಅಂದ್ರೆ 1 ರೂಪಾಯಿ ಆಗ್ಲಿಕ್ಕೆ ಇಟ್ಟು ನಮಸ್ಕಾರ ಮಾಡಬೇಕು, ಗುರುವಿನ ಆಶೀರ್ವಾದ ಪಡ್ಕೋಬೇಕು ಅಂತ ತಿಳ್ಕೊಂಡು ಹೇಳಿ ಬಹಳೊತ್ತಿನಿಂದ ಕಾಯ್ದಿರುವಂಥ ಎಲ್ಲ ತಾಯಿಯಂದಿರಿಗೂ ಹಿರಿಯರಿಗೂ ಬಂದಿರುವಂಥ ಎಲ್ಲ ಸುತ್ತಮುತ್ತಲಿನ ಕರ್ನಾಟಕದಿಂದ ಮಹಾರಾಷ್ಟ್ರದಿಂದ ಪ್ರತಿ ಹಳ್ಳಿ ಹಳ್ಳಿಯಿಂದ ಬಂದಿರುವಂಥ ಎಲ್ಲ ಭಕ್ತ ಸಮೂಹಕ್ಕೂ ಭಗವಂತ ಸುರಗೀಶ್ವರ ಚಂದ್ರಶೇಖರ ಅಜ್ಜರು ಸುಖ ಶಾಂತಿ ಸಮೃದ್ಧಿಯನ್ನು ಕೊಡಲಿ. ಯಾರಿಗೆ ಏನೇನು ಒಳ್ಳೇದನ್ನು ಬೇಡ್ಕೋರಿ. ಇವತ್ತ ಏನು ಬೇಕು ಎಲ್ಲ ಅಜ್ಜಾರು ಕೊಡ್ತಾರ ಅಂತ ತಿಳ್ಕೊಂಡು ಕೂಡಲೇ ಆ ಮಕ್ಳಿಗೆ ಕೆಟ್ಟಾಗಲಿ ಈ ಮಗಂದು ಹೊಲ ಹೋಗ್ಲಿ ಅಂತ ಬೇಡ್ಕೋಬೇಡ್ರಿ. ಗುರುಗಳು ಒಳ್ಳೇದನ್ನು ಕೊಡ್ತಾರಂತಂದ್ರೆ ಅವ್ರು ಕೊಡುವಂಥ ಒಳ್ಳೆ ಆಶೀರ್ವಾದ ಹಿಂಗೆ ಬೇಡ್ಕೋರಲ್ಲ, ಬರುವಂಥ ದಿನಮಾನಗಳದಾಗ ನಮ್ಮ ಸುತ್ತಮುತ್ತಲಿರುವ ಬಂಧು ಬಳಗದಾಗ ಎಲ್ಲರಿಗೂ ಸುಖ ಶಾಂತಿ ನೆಮ್ಮದಿ ಸಮೃದ್ಧಿಯನ್ನು ಕೊಟ್ಟು ಕಾಪಾಡಲಿ ಅಂತ ತಿಳ್ಕೊಂಡು ಆ ಭಗವಂತನ ಪ್ರೇರಣೆ ಪ್ರಾರ್ಥನೆ ಮಾಡ್ಕೋರಿ. ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ, ಶುಭವಾಗಲಿ, ಮಂಗಲವಾಗಲಿ.
धन्यवाद महास्वामीजी, आम्हाला आशीर्वचन दिलं. त्यानंतर काही दोनच सत्कार या ठिकाणी राहिलेले आहेत. कृपया सर्वांनी 2 मिनटं या ठिकाणी बसून घ्यायचं आहे. या कार्यक्रमासाठी ज्यांनी फुलं दिलेली आहेत आम्हाला, असे सागर ढब तेरणी यांचा या ठिकाणी सत्कार करण्यात येणार आहे. सागर ढब. त्यानंतर विजय पाटील, ज्यांनी नेहमीच मठाच्या